ಇಡ್ಲಿ ಆಗಿ ದೇವಸ್ಥಾನದ ಹಿಂಭಾಗ ಒಂದು ಮನೆ ಹೋಟ್ಲು ಥರ ಇದೆ ಒಬ್ರು ಅಜ್ಜಿ ಇಡ್ಲಿ ಮಾಡ್ತಾ ಇದ್ರು ಸರಿ ಇಲ್ಲೇ ತಿಂಡಿ ಮಾಡ್ಕೊಂಡು ನಾವು ಬಂದಿದ್ದೀವಿ এইটা কোন <Southeast> <hablando> <laughs>

இட்லி கம்மி போடுவாங்க தோசை வேணும் ಯಾವ ಜಾಗದಲ್ಲಿ ನಮ್ಗೆ ಅನುದ್ರಣ ಇದೆ ಅಂತ ಗೊತ್ತಿಲ್ಲ ನೋಡಿ ಇಲ್ಲಿಗೆ ಬಂದಿದ್ದೀವಿ ಸಮಯಪುರಂ ದೇವಸ್ಥಾನದ ಒಂದು ಗಲ್ಲಿ ಇಲ್ಲೊಂದು ಮನೆ ಇದೆ ನೋಡಿ ಇಲ್ಲಿ ಬಂದು ನಾವು ತಿಂಡಿ ಮಾಡ್ತಾಯಿದ್ದೀವಿ ಇವತ್ತಿನ ಬೆಳಗಿನ ತಿಂಡಿಯ ಋಣ ನಮಗೆ ಇಲ್ಲಿದೆ ನೋಡೋಣ ಟೇಸ್ಟ್ ಹೇಗಿದೆ ಅಂತ ಹ್ಞೂ ಹೆಮ್ಮನೆ ನಾವು ಮನೇಲಿ ನಮ್ಮ ಮನೇಲಿ ಹೆಂಗೆ ಮಾಡಿಕೊಡ್ತಾರೆ ಟೇಸ್ಟು ಅದೇ ಥರ ಇದೆ ಅಂದರೆ ಸ್ವಲ್ಪ ತಮಿಳ್ನಾಡಲಿ ಬೇರೆ ಥರ ಸಾಂಬಾರು ಚಟ್ನಿ ಎಲ್ಲ ಬೇರೆ ಥರ ಮಾಡ್ತಾರೆ ರುಚಿ ಸ್ವಲ್ಪ ಬೇರೆ ಅದೇ ಇಡ್ಲಿ ಎಲ್ಲ ಟೇಸ್ಟ್ ಎಲ್ಲ ಒಂದೇ ಥರ ಇದೆ ಸೂಪರ್ ಜೋಗಿ ಚೆನ್ನಾಗಿದೆ ಇನ್ನೊಂದು ಕೊಡೋಂಗೆ ಹಾಂ ಹಾಂ ಸರಿ ಸರಿ ಊ ಸ್ನೇಹಿತರೆ ಅಮ್ಮ ತುಂಬ ಚೆನ್ನಾಗಿ ನಮಸ್ಕಾರ ನೋಡಿ ಇದು ಬಿಸಿ ಬಿಸಿಯಾಗಿ ದೋಸೆ ಹಾಕಿಕೊಟ್ಟಿದ್ದಾರೆ ಬಿಸಿ ಬಿಸಿ ಇಡ್ಲಿ ಸವಿದ ನಂತರ ಮತ್ತೆ ಈಗ ಬಿಸಿ ಬಿಸಿ ದೋಸೆ ಬಂದಿದೆ ನೋಡಿ ಅಲ್ಲಿ ಬಸ್ ಹತ್ರ ನಮ್ಮ ಬಟ್ಟರು ಅಡುಗೆ ಮಾಡ್ತಾಯಿದ್ದಾರೆ ಆದರೆ ಇಲ್ಲಿ ನೋಡಿದ ತಕ್ಷಣ ಇಲ್ಲಿ ತಿನ್ನಬೇಕು ಅನ್ನಿಸ್ತು ಅದಕ್ಕೆ ಆಗಲೇ ಹೇಳಿದ್ದು ಎಲ್ಲೆಲ್ಲಿ ಯಾವ ಜಾಗದಲ್ಲಿ ನಮಗೆ ಅನುದೃ ಇದೆ ಅಂತ ಗೊತ್ತಿಲ್ಲ ಅಂತ

ಅಮ್ಮ ಏನು ವೀಡಿಯೋ ಮಾಡ್ತಾಯಿದ್ರಿ ನಮ್ಗೆ ಭಯ ಆಯಿತು ಅಂತ ಕೇಳಿದ್ರು ಅದಕ್ಕೆ ಏನಿಲ್ಲ ಚೆನ್ನಾಗಿದೆ ದೋಸೆ ಅಂತಂದ್ಬಿಟ್ಟು ಹೇಳಿದೆ ಅವರು ಕೊಟ್ಟರು ಚೆನ್ನಾಗಿದೆ ಟೇಸ್ಟ್ ತುಂಬ ಚೆನ್ನಾಗಿದೆ ಸ್ನೇಹಿತರೆ ನನಗೆ ತಮಿಳು ಸರಿಯಾಗಿ ಬರಲ್ಲ ಸುಮ್ಮನೆ ಏನಂದರೆ ಸ್ವಲ್ಪ ಸ್ವಲ್ಪ ಮ್ಯಾನೇಜ್ ಮಾಡೋ ಅಷ್ಟು ಬರುತ್ತೆ ಅಂದರೆ ನಮ್ಗೇನು ಬೇಕು ಅಷ್ಟನ್ನು ಆ ಕೆಲಸ ಮುಗಿಸ್ಕೊಂಡು ಹೋಗೋ ಅಷ್ಟು ಅಜೆಸ್ಟ್ ಮಾಡ್ಕೊಂಡು ಬಂದ್ಬಿಡ್ತೀವಿ ಮಾ ಏನೋ ಇರೋವಷ್ಟು ಮಾತಾಡ್ಕೊಂಡು ಬಂದ್ಬಿಡ್ತೀವಿ ಮುಗಿದು ಬಯ್ತು ಮಾಡೋ ಹಾಂ ನೀತಿ ಇಲ್ಲ ಮಧ್ಯಾಹ್ನ ಬೈತನ್ನೆ ಅಕೌಂಟ್ ಮಾ ನೇತು ಪಾಕವೇ ಇಲ್ಲ ಇದರ ಮನೆಯ ಆಗಲ್ಲ ನೋಡಲೇ ಬೇಡ

ಸ್ನೇಹತ್ರ ಒಳ್ಳೆ ನಾಷ್ಟ ಆಯ್ತು ತುಂಬಾ ಚೆನ್ನಾಗಿತ್ತು ತುಂಬಾ ಖುಷಿಯಾಗಿ ಅಜ್ಜಿ ನಾಷ್ಟ ಕೊಟ್ಟರು ಬಡಿಸಿದ್ರು ಒಂಥರ ನಮ್ಮ ಮನೆಯಲ್ಲಿ ನಾಷ್ಟ ಮಾಡಿದಾಗೆ ಒಂಥರ ಸಮಾಧಾನ ಅನಿಸ್ತು ಬನ್ನಿ ಇನ್ನು ನೆಕ್ಸ್ಟು ಮುಂದೆ ಏನೇನು ಬಿಸಿ ಬಿಸಿಯಾಗಿ ಒಂದು ಕಾಫಿ ಕುಡಿತಾ ಇದೀವಿ ನಾಷ್ಟ ಮಾಡ್ಕೊಂಡು ಬಂದು ಹಂಗೆ ಒಂದು ಕಾಫಿ ಕುಡಿಯೋಣ ಅಂತ ಬಿಸಿ ಆಗಿ ಕಾಫಿ ಕುಡಿತಾ ಇದ್ವಿ